ವೀಕ್ಷಕರೇ ನಮಸ್ಕಾರ, ಅನ್ಫಿಲ್ಟರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ನಲ್ಲಿ ಏನೇನು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಪ್ರತಾಪ್ ವರ್ಸಸ್ ವಿನಯ್ ಚಿತ್ರಣ ಆಗಲಿ, ಕಾರ್ತಿಕ್ ವರ್ಸಸ್ ಸಂಗೀತ ಆಗಲಿ, ಇದೆಲ್ಲವುದನ್ನು ಕೂಡ ನೀವು ಡೈಲಿ ಗಮನಿಸ್ತಾ ಇರ್ತೀರಾ. ಬಟ್ ಇವತ್ತಿನ ಜಿಯೋ ಲೈವ್ನಲ್ಲಿ ಸಿಕ್ಕಿರುವಂತಹ ಲೇಟೆಸ್ಟ್ ಅಪ್ಡೇಟ್ ಏನಪ್ಪಾ ಅಂತ ಕೇಳಿದ್ರೆ, ಕಾರ್ತಿಕ್ ಮತ್ತೆ ತನೀಶಾ ಇಬ್ಬರು ಕೂಡ ಹೊಡೆದಾಡೋಕೆ ಇಳ್ಕೊಳ್ತಾರೆ. ಇದನ್ನ ನೀವು ಪ್ರೋಮೋದಲ್ಲೂ ಕೂಡ ಗಮನಿಸಿರ್ಬೋದು. ಫಿನಾಲೆಗೆ ಹೋಗೋದಕ್ಕೆ ಯಾರು ಅರ್ಹರಿಲ್ಲ ಅನ್ನುವಂತಹ ಒಂದು ಆಕ್ಟಿವಿಟಿಯನ್ನ, ಒಂದು ಟಾಸ್ಕನ್ನು ಬಿಗ್ ಬಾಸ್ ಕೊಡ್ತಾರೆ. ಆ ಸಂದರ್ಭದಲ್ಲಿ ಒಬ್ಬೊಬ್ಬರು ಒಂದೊಂದು ಸ್ಪರ್ಧಿಯ ಹೆಸರನ್ನ ಚೂಸ್ ಮಾಡ್ತಾ ಇದ್ರು. ಅಂದ್ರೆ ಅವ್ರಿಗೆ ಯಾರು ಆಗಲ್ಲ ಅಥವಾ ಯಾರಿಗೆ ಅರ್ಹತೆ ಇಲ್ಲ ನಿಜವಾಗ್ಲೂ, ಈ ಆಧಾರದ ಮೇಲೆ ಒಬ್ಬೊಬ್ರು ಒಂದೊಂದು ಕಂಟೆಸ್ಟೆಂಟ್ ಹೆಸರನ್ನ ತೆಗೆದುಕೊಳ್ತಾ ಇದ್ರು. ಆ ಸಂದರ್ಭದಲ್ಲಿ ನೀವು ಗಮನಿಸಿದ್ರೆ ತನೀಶಾ ಅವರು ನಮ್ರತಾ ಹೆಸರನ್ನ ತೆಗೆದುಕೊಳ್ತಾರೆ. ನಾವೆಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ವಿ ನಮ್ರತಾ ಹೆಸರೇ ತೆಗೆದುಕೊಳ್ತಾರೆ ಅಂತ. ಯಾಕಂತ ಅಂದ್ರೆ ತನೀಶಾ ನಮ್ರತಾ ಮೇಲೆ ಸ್ವಲ್ಪ ಇರಿಸು ಮುರಿಸು ಇತ್ತು ಅವ್ರಿಗೆ. ಅದನ್ನ ಈ ಹಿಂದೆ ಕೂಡ ಕಾರ್ತಿಕ್ ಹತ್ರ ಡಿಸ್ಕಸ್ ಮಾಡ್ತಾ ಇದ್ರು, ಸುಮ್ಮನೆ ಫುಟೇಜ್ ಕೊಡ್ತಾ ಇದೀವಿ ಅನ್ಸುತ್ತೆ ನಿನ್ನ ಮತ್ತೆ ಸಂಗೀತ ಜಗಳದಲ್ಲಿ ಅಂತ ತನಿಷಾ ಆ ಮಾತನ್ನ ಹೊರ ಹಾಕಿದ್ರು. ಎಲ್ಲೋ ಒಂದು ಕಡೆ ತನಿಷಾಗೆ ಕಾರ್ತಿಕ್ ಮೇಲೆ ಇರುವಂತಹ ಆ ಓವರ್ ಪೊಸೆಸಿವ್ನೆಸ್ ಏನು ಅನ್ನುವಂತಹ ಒಂದು ಇಮ್ಯಾಜಿನೇಷನ್ ಕೂಡ ತುಂಬಾ ಜನ ಅನ್ಕೊಂಡಿದ್ರು. ಯಾಕಂತ ಅಂದ್ರೆ ಕಾರ್ತಿಕ್ ಜೊತೆ ಯಾರೇ ಕ್ಲೋಸ್ ಆಗ್ಲಿ ತನಿಷಾ ಆವಾಗ ಡಿಸ್ಟೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ಪಿನ್ ಇಡ್ತಾರೆ. ಸಂಗೀತ ಮತ್ತೆ ಕಾರ್ತಿಕ್ ಬೇರೆ ಆಗೋದಕ್ಕೂ ಕೂಡ, ದೂರ ದೂರ ಆಗೋದಕ್ಕೂ ಕೂಡ, ಅವರಿಬ್ಬರ ಮಧ್ಯೆ ಅಷ್ಟೊಂದು ವೈರತ್ವ ಬೆಳೆಯೋದಕ್ಕೂ ಕೂಡ ತನಿಷಾನೇ ಕಾರಣ ಅನ್ನುವಂತಹ ಹಲವು ಅಭಿಪ್ರಾಯಗಳಿದ್ವು. ಆ ಮಧ್ಯೆ ಈಗ ತನಿಷಾಗೆ ಕಾರ್ತಿಕ್ ಪಿನ್ ಇಟ್ಟಿರುವಂಥದ್ದು, ಅಂದ್ರೆ ತನಿಷಾ ರಿಲೇಶನ್ಶಿಪ್ಗೆ ಕಾರ್ತಿಕ್ ಬ್ರೇಕ್ ಇಟ್ಟಿರುವಂಥದ್ದು, ಕಾರ್ತಿಕ್ ದಿನೆಂತ ಆಟನಪ್ಪ ಅಂತ ಈಗ ವೀಕ್ಷಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಫಿನಾಲೆಗೆ ಯಾರು ಅರ್ಹರಿಲ್ಲ ಅನ್ನುವಂತಹ ಒಂದು ಆ ಒಂದು ಆಕ್ಟಿವಿಟಿಯಲ್ಲಿ, ಆ ಟಾಸ್ಕ್ನಲ್ಲಿ ಕಾರ್ತಿಕ್ ಕೊಡುವಂತಹ ಹೆಸರು ತನಿಷಾ. ನಿಮಗೆಲ್ಲ ಗೊತ್ತಿರಬಹುದು, ಇಡೀ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ಸ್ಗಳಿಗೆ ಗೊತ್ತಿದೆ ಕಾರ್ತಿಕ್ನ ಪುಷ್ ಮಾಡ್ತಾ ಇರೋದು ತನಿಷಾ ಅಂತ. ಈ ಹಿಂದೆ ನಿನ್ನೆ ಎಪಿಸೋಡ್ನಲ್ಲಿ ನೀವು ಗಮನಿಸಿದ್ರೆ ವರ್ತೂರ್ ಸಂತೋಷ್ ಮತ್ತೆ ತುಕಾಲಿ ಸಂತೋಷ್ ಬೀನ್ ಬ್ಯಾಗ್ ಡಿಸ್ಕಷನ್ ಅಲ್ಲಿ ತನಿಷಾ ಕೂಡ ಜಾಯ್ನ್ ಆಗಿರ್ತಾರೆ. ಆ ಸಂದರ್ಭದಲ್ಲಿ ವರ್ತೂರ್ ಸಂತೋಷ್ ನೇರವಾಗಿ ಹೇಳ್ತಾರೆ, ತನಿಷಾ ನೀನ್ ಟಾಪ್ 5 ಅಲ್ಲಿ ಇದೆಯಾ, ನೀನ್ ಗೆಲ್ಲುವಂತಹ ರೇಸ್ನಲ್ಲಿ ಇದೆಯಾ, ಆದ್ರೆ ಎಲ್ಲೋ ಒಂದು ಕಡೆ ನೀನ್ ಗೆಲ್ಲೋದನ್ನ ಕಾನ್ಸಂಟ್ರೇಟ್ ಮಾಡೋದನ್ನ ಬಿಟ್ಟು ಬೇರೆಯವ್ರನ್ನ ನೀನ್ ಪುಷ್ ಮಾಡ್ತಾ ಇದೆಯಾ, ಫ್ರೆಂಡ್ ಅನ್ನುವಂತಹ ನೆಪದಲ್ಲಿ ಬೇರೆಯವ್ರನ್ನ ಪುಷ್ ಮಾಡ್ತಾ ಇರೋದು ನಿನ್ನ ಆಟಕ್ಕೆ ಪೆಟ್ಟು ಬೀಳುತ್ತೆ ಅನ್ನುವಂತಹ ಮಾತನ್ನ ನೇರವಾಗಿ ವರ್ತೂರ್ ಸಂತೋಷ್ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅದನ್ನು ಒಪ್ಕೊಳ್ಳೋದಕ್ಕೆ ತನಿಷಾ ಸಿದ್ಧಳಿರೋದಿಲ್ಲ. ನಾನು ಅನಲೈಸ್ ಮಾಡ್ತೀನಿ, ಬಟ್ ನಾನು ಪುಷ್ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನ ಹೇಳ್ತಾರೆ. ಅಂದ್ರೆ ಯಾರೇ ಆಗ್ಲಿ ಅವ್ರು ಮಾಡ್ತಾ ಇರುವಂತಹ ತಪ್ಪು ಅವ್ರಿಗೆ ಗೊತ್ತಾಗಲ್ಲ, ನೋಡ್ತಾ ಇರೋ ವೀಕ್ಷಕರಿಗೆ ಗೊತ್ತಾಗುತ್ತೆ, ಜೊತೆಗೆ ಪಕ್ಕದಲ್ಲಿದ್ದಂತಹ ಸ್ಪರ್ಧಿಗಳಿಗಂತೂ ಕಂಟೆಸ್ಟೆಂಟ್ಸ್ಗಳಿಗಂತೂ ಗೊತ್ತಾಗೇ ಗೊತ್ತಾಗುತ್ತೆ. ಅದೇ ತರ ವರ್ತೂರ್ ಸಂತೋಷ್ ಅವರು ಕೂಡ ಹೇಳಿರುವಂಥದ್ದು. ವರ್ತೂರ್ ಹೇಳಿ ಒಂದಿನ ಆಗಿಲ್ಲ, ಇವತ್ತು ಕೊಡುವಂತಹ ಆಕ್ಟಿವಿಟಿಯಲ್ಲಿ, ಇವತ್ತು ಕೊಡುವಂತಹ ಟಾಸ್ಕ್ ಅಲ್ಲಿ ಕಾರ್ತಿಕ್ ತನಿಷಾ ವಿರುದ್ಧನೇ ತಿರುಗಿ ಬೀಳ್ತಾರೆ. ಇಷ್ಟು ದಿನ ಫಿನಾಲೆವರೆಗೂ ಗೆಲ್ಲೋವರೆಗೂ ನಾವಿಬ್ರು ಜೊತೆಯಾಗಿರೋಣ, ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್, ನಾವಿಬ್ರು ಟ್ರೂ ಫ್ರೆಂಡ್ಸ್ ಅಂತೆಲ್ಲ ಹೇಳ್ಕೊಂಡು, ಈವನ್ ಕಾರ್ತಿಕ್ ಅಮ್ಮ ಬಂದಾಗ್ಲೂ ಕೂಡ ತನಿಷಾನ ಹಗ್ಗೆಲ್ಲ ಮಾಡ್ಕೊಂಡು, ತನಿಷಾ ಮತ್ತೆ ಕಾರ್ತಿಕ್ದು ಎಂತ ಒಳ್ಳೆ ಫ್ರೆಂಡ್ಶಿಪ್ ಅಪ್ಪ, ಫಸ್ಟಿಂದ ಲಾಸ್ಟ್ವರೆಗೂ ಒಂದೇ ಥರ ಇದ್ರು, ಈ ಥರ ಎಲ್ಲ ಅಂದುಕೊಳ್ತಿರುವಾಗಲೇ ಕಾರ್ತಿಕ್ ತನಿಷಾ ಫ್ರೆಂಡ್ಶಿಪ್ಗೆ ತಿಲಾಂಜಲಿ ಇಡ್ತಿರೋದು ಎಷ್ಟು ಸರಿ ಅನ್ನುವಂತಹ ಪ್ರಶ್ನೆ ಉಟ್ಕೊಳ್ಳುತ್ತೆ. ಫ್ರೆಂಡ್ಶಿಪ್ ಫುಲ್ ಬ್ರೇಕ್ ಆಗದೆ ಇದ್ರೂ ಕೂಡ ಫಿನಾಲೆಗೆ ಬರೋದಕ್ಕೆ ತನಿಷಾಗೆ ಅರ್ಹತೆ ಇಲ್ಲ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಡೋದು ಎಷ್ಟು ಸರಿ ಅನ್ನುವಂತಹ ಪ್ರಶ್ನೆ ಈಗ ಅನೇಕ ಅಭಿಮಾನಿಗಳಲ್ಲಿ ಹುಟ್ಕೊಂಡಿದೆ. ಯಾಕಂದ್ರೆ ತನಿಷಾ ಆರಂಭದ ದಿನದಿಂದಲೂ ಕೂಡ ಬಹಳ ಉತ್ತಮವಾಗಿ ಆಡ್ತಾ ಬಂದಿದ್ರು. ಎಲ್ಲಿ ವಾಯ್ಸ್ ರೈಸ್ ಮಾಡಬೇಕು ಅಲ್ಲಿ ವಾಯ್ಸ್ ರೈಸ್ ಮಾಡ್ತಾ ಇದ್ರು, ಎಲ್ಲಿ ತಮ್ಮ ಡಿಸಿಷನ್ಸ್ನ ಹೇಳಬೇಕು ಅಲ್ಲಿ ಲೌಡ್ ಆಗಿ ಡಿಸಿಷನ್ಸ್ನ ಹೇಳ್ತಾ ಇದ್ರು. ಒಂದು ಮಾತಿತ್ತು ಅವ್ರ ಬಗ್ಗೆ ಅಂದ್ರೆ ತುಂಬಾ ಲೌಡ್ ಆಗಿದ್ದಾರೆ ಆದ್ರೆ ಕ್ಲಿಯರ್ ಆಗಿಲ್ಲ ಅಂತ. ಬಟ್ ಇತ್ತೀಚಿನ ದಿನಗಳಲ್ಲಿ ತಾನು ಆಡುವಂತಹ ಪ್ರತಿ ಮಾತಿಗೂ ಕೂಡ ಕ್ಲಾರಿಟಿ ಕೊಡ್ತಾ ಇದ್ರು. ಕ್ಯಾಪ್ಟನ್ ಆದಂತಹ ವೀಕಲ್ಲಿ ಸ್ವಲ್ಪ ಕುಗ್ಗಿದ್ರು ಕೂಡ ಅದಾದ್ಮೇಲೆ ಈ ವೀಕಲ್ಲಿ ಅಂದ್ರೆ ಸಂಗೀತ ಕ್ಯಾಪ್ಟನ್ ಆಗಿರೋ ಈ ವೀಕಲ್ಲಿ ಎಲ್ಲೆಲ್ಲಿ ಮಾತಾಡಬೇಕೋ ಅಲ್ಲಲ್ಲಿ ಮಾತಾಡ್ತಾ ಇದ್ರು. ನಿನ್ನೆಯ ಕಾರ್ಡ್ ಕೊಡುವಂತಹ ಟಾಸ್ಕಲ್ಲಾಗ್ಲಿ, ಅಂದ್ರೆ ಯಾರ್ಯಾರಿಗೆ ಯಾವ್ಯಾವ ಕಾರ್ಡ್ ಸೂಟ್ ಆಗುತ್ತೆ ಅನ್ನುವಂತಹ ಟಾಸ್ಕಲ್ಲಾಗ್ಲಿ ಸಂಗೀತ ಜೊತೆಗೂ ಕೂಡ ಕಿತ್ತಾಡ್ಕೊಂಡ್ರು. ಸೊ ಎಲ್ಲೆಲ್ಲಿ ಜಗಳ ಮಾಡಬೇಕೋ ಅಲ್ಲಲ್ಲಿ ಜಗಳ ಮಾಡಿದ್ದಾರೆ, ಎಲ್ಲೆಲ್ಲಿ ಆಟ ಆಡಬೇಕೋ ಅಲ್ಲಲ್ಲಿ ಆಟ ಆಡಿದ್ದಾರೆ, ಎಲ್ಲೆಲ್ಲಿ ವಾಯ್ಸ್ ರೈಸ್ ಮಾಡಬೇಕೋ ಅಲ್ಲಲ್ಲಿ ವಾಯ್ಸ್ ರೈಸ್ ಮಾಡಿದ್ದಾರೆ. ವಿನಯ್ ವಿರುದ್ಧ ಕೂಡ, ಅಂತಹ ಬಿಗ್ ಬಾಸ್ ಮನೆಯ ಆನೆ ಅಂತ ಕರೆಸ್ಕೊಳ್ಳೋ ವಿನಯ್ ವಿರುದ್ಧ ಕೂಡ ಧ್ವನಿ ಎತ್ತಿರುವಂತಹ ಕಂಟೆಸ್ಟೆಂಟ್ ಆರಂಭದ ದಿನದಲ್ಲೇ ತನಿಷಾ. ಸೊ ಯಾರಿಗೆ ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತಾಡಿರುವಂತಹ ಹಲವು ಉದಾಹರಣೆಗಳಿವೆ. ಸೊ ಇಂತಹ ತನಿಷಾ ಟಾಸ್ಕ್ ಅಂತ ಬಂದಾಗ 100% ಕೊಟ್ಟಿರುವಂತಹ ತನಿಷಾಗೆ ಜೊತೆಯಲ್ಲೇ ಇದ್ದಂತಹ ಬೆಸ್ಟ್ ಫ್ರೆಂಡ್, ಅಂದ್ರೆ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ಕೊಂಡಿದ್ದಂತಹ ಬೆಸ್ಟ್ ಫ್ರೆಂಡ್ ಕಾರ್ತಿಕ್ಗೆ ಫಿನಾಲೆಗೆ ಹೋಗೋದಕ್ಕೆ ಅರ್ಹತೆ ಇಲ್ಲ ಅಂತ ಕೊಟ್ಟಿರೋದು ಎಷ್ಟು ಸರಿ ಅನ್ನುವಂತಹ ಈಗ ಚರ್ಚೆಗಳು ಹೊರಗಡೆ ಆಗ್ತಾ ಇರುವಂಥದ್ದು. ಜೊತೆಗೆ ಕಾರ್ತಿಕ್ ಆಟದ ಬಗ್ಗೆ ಕೂಡ ಹಲವು ಡಿಸ್ಕಷನ್ ಆಗ್ತಾ ಇದೆ. ಫಸ್ಟ್ ಹಾಫಲ್ಲಿ ನೋಡಿದ್ರೆ ಸಂಗೀತ ಜೊತೆ ಇದ್ರು, ಸೆಕೆಂಡ್ ಹಾಫಲ್ಲಿ ನೋಡಿದ್ರೆ ನಮ್ರತಾ ಜೊತೆ ಇದ್ರು. ಸಂಗೀತ ನಮ್ರತಾ ಯಾರೂ ಸಿಕ್ಕಿಲ್ಲ ಅಂದ್ರೆ ತನಿಷಾ ಜೊತೆ ಹೋಗ್ತಾರೆ. ಸೊ ಇವ್ರದ್ದು ಎಂತ ಆಟನಪ್ಪ, ಈಗ ನೋಡಿದ್ರೆ ತನಿಷನ್ಗೂ ಲಾಯಲ್ ಇಲ್ಲ, ಈ ವ್ಯಕ್ತಿ ಯಾರಿಗೂ ಲಾಯಲ್ ಇರಲ್ಲ ಅನ್ನುವಂತಹ ಒಂದು ಅಭಿಪ್ರಾಯವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಲವು ಬಿಗ್ ಬಾಸ್ ಪ್ರೇಮಿಗಳು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸೊ